ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಇಂದು ದೇಶ ಕಂಡ ಮಹಾನ್ ವ್ಯಕ್ತಿಗಳಲ್ಲಿ, ಮಹಾನ್ ನೇತಾರರಲ್ಲಿ ಒಬ್ಬರಾದ ಶ್ರೀ ಸರ್ದಾರ್ ವಲ್ಲಭ ಬಾಯ್ ಪಟೇಲ್ ಅವರ ಪುಣ್ಯಸ್ಮರಣೆ. ಅವರ ಕುರಿತಂತೆ ಒಂದು ಲಾವಣಿ ಹಾಡುವ ಒಂದು ಪ್ರಯತ್ನ. ಡುಮ್ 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 ಜುಮ್. ಏ ಕುಂತ ಸಭಿಯಾಗ ಮತ ಮತ ಹೇಳ್ತೀನಿ ಕೇಳಿರಿ ನೀವೆಲ್ಲ ಮನಸಾರ. ಏ ಕುಂತ ಸಭಿಯಾಗ ಮತ ಮತ ಹೇಳ್ತೀನಿ ಕೇಳಿರಿ ನೀವೆಲ್ಲ ಮನಸಾರ. ಅಖಂಡ ಭಾರತ ನಿರ್ಮಾಣ ಮಾಡಕ ಎದ್ದು ನಿಂತರೋ ಸರದಾರ. ಅಖಂಡ ಭಾರತ ನಿರ್ಮಾಣ ಮಾಡಕ ಎದ್ದು ನಿಂತರೋ ಸರದಾರ. ಜುಮ್ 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 ಟಕ್ ಜುಮ್ ಜುಮ್ ಟಕ್ ಜುಮ್ ಜುಮ್ ಚಕ್ಕು ಜುಮ್ ಜುಮ್ ಚಕ್ಕು ಜುಮ್ ಜುಮ್ ಚಕ್ಕು ಜುಮ್ ಜುಮ್ ಚಕ್ಕು. ಏ ಸ್ವಾದರ ಮವನೇನು ಅಣ್ಣ ತಮ್ಮ ನಟನೇನು ನಿನಗೆ ಯಾಕೆ ನೀಡಬೇಕು ಕಂದಾಯ. ಜುಮ್ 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 ಜುಮ್. ಏ ಸ್ವಾದರ ಮವನೇನು ಅಣ್ಣ ತಮ್ಮ ನಟ ನೀನು ನಿನಗೆ ಯಾಕೆ ನೀಡಬೇಕು ಕಂದಾಯ. ಹೇಳೋ ಅಂಗ್ರೇಜಿ ಪರಕೀಯ ಎಂದು ಗುಡುಗಿದರೋ ಸರದಾರ, ಎಂದು ಗುಡುಗಿದರೋ ಸರದಾರ. ಜುಮ್ ಜುಮ್ ಟಕ್ ಜುಮ್ ಜುಮ್ ಟಕ್ ಜುಮ್ ಟಾಕ್ ಟಾಡ ಟಾಡ. ಏ ತ್ರಿವರ್ಣ ಧ್ವಜವನ್ನು ಹಾರಲು ಬಿಡಲು ಎಂದಿತು ಅಂಗ್ರೇಜಿ ಸರ್ಕಾರ. ಸೆಡ್ಡು ಹೊಡೆಯುತ್ತ ಹೋರಾಟ ನಡೆಸುತ್ತ ಧ್ವಜವನ್ನೆಟ್ಟರೋ ಸರದಾರ. ಸೆಡ್ಡು ಹೊಡೆಯುತ್ತ ಹೋರಾಟ ನಡೆಸುತ್ತ ಧ್ವಜವನ್ನೆಟ್ಟರೋ ಸರದಾರ. ಜಂಗ್ ಚ ಜಂಗ್ ಜುಮ್ ಟಕ್ ಡುಮ್ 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 ಟಕ್ ಡುಮ್ ಡುಮ್ ಟಕ್ ಜುಮ್ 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 ಜುಮ್. ಏ ಸೆರಿಮನಿ ಹೊಕ್ಕರೇನು ಜೀವದು ಹೋದರೇನು ಹೋರಾಟ ನಿಲ್ಲದು ಅಂದಾರ. ಸ್ವತಂತ್ರ ಬರುಮಟ್ಟ ಬಿಡುವುದು ಎಲ್ಲೈತಿ ಎಂದು ಸಾರಿದರು ಸರದಾರ. ಸ್ವತಂತ್ರ ಬರುಮಟ್ಟ ಬಿಡುವುದು ಎಲ್ಲೈತಿ ಎಂದು ಸಾರಿದರು ಸರದಾರ. ಝಂ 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 ಝುಮ್ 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 ಝುಮ್. ಏ ಸೊಕ್ಕಿ ಮೆರೆವ ಮಂದಿ ದೇಶ ಒಡೆಯಲು ಹೊಂಚು ಹಾಕುತ್ತಾ ನಿಂತಾರ. ದಿಕ್ಕು ದಿಕ್ಕಿಗೂ ಸೇನೆಯ ಕಳಿಸುತ್ತ ಬಗ್ಗು ಬಡಿದರೋ ಸರದಾರ. ದಿಕ್ಕು ದಿಕ್ಕಿಗೂ ಸೇನೆಯ ಕಳಿಸುತ್ತ ಬಗ್ಗು ಬಡಿದರೋ ಸರದಾರ. ದ್ರೋಹಿಗಳ ಬಗ್ಗು ಬಡಿದರೋ ಸರದಾರ. ತಡಕ್ಕು ತಡಕ್ಕು ಜುಮ್ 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 ಚುಕುಟಕ್ ಜುಮ್ ಜುಮ್ ಚುಕುಟಕ್ ಜುಮ್ ಜುಮ್ ಚುಕುಟಕ್ ಜುಮ್ ಜುಮ್. ದುರುಳ ಕ್ರೂರಿಗಳ ಕೃತ್ಯಕ್ಕೆ ಸಿಲುಕಿ ಮಂದಿರವದು ಹಾನಿಯಾಗಿತ್ತ.
ದುರುಳ ಕ್ರೂರಿಗಳ ಕೃತ್ಯಕ್ಕೆ ಸಿಲುಕಿ ಮಂದಿರವದು ಹಾನಿಯಾಗಿತ್ತ, ಸೋಮನಾಥನ ಮಂದಿರ ನಲುಗಿತ್ತ. ಛಲವ ಬಿಡದ ಸರದಾರರ ಕಾರ್ಯಕ್ಕೆ ಮಂದಿರವದು ಮತ್ತೆ ನಿಂತಿತ್ತ. ಛಲವ ಬಿಡದ ಸರದಾರರ ಕಾರ್ಯಕ್ಕೆ ಮಂದಿರವದು ಮತ್ತೆ ನಿಂತಿತ್ತ. ಪರಂಪರೆಯನ್ನು ತಾ ಸೆರೆದಿತ್ತ, ಭವ್ಯತೆಯನ್ನು ತಾ ತೋರಿತ್ತ. ಡುಡುಕ್ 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 ಜುಮ್ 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 ಜುಮ್. ಒಂದೇ ದೇಶವಿದು ಶ್ರೇಷ್ಠ ಭಾರತ ಎಂಬ ಭಾವನೆಯು ನಮಗಿರಲಿ. ಏ ಒಂದೇ ದೇಶವಿದು ಶ್ರೇಷ್ಠ ಭಾರತ ಎಂಬ ಭಾವನೆಯು ನಮಗಿರಲಿ ಎಂದು ಸಾರುತ್ತಲಿ ದೇಶ ಕಟ್ಟಿದರು ಹೆಮ್ಮೆಯ ಉಕ್ಕಿನ ಸರದಾರ. ಎಂದು ಸಾರುತ್ತಲಿ ದೇಶ ಕಟ್ಟಿದರು ಹೆಮ್ಮೆಯ ಉಕ್ಕಿನ ಸರದಾರ. ಎಂದು ಸಾರುತ್ತಲಿ ದೇಶ ಕಟ್ಟಿದರು ಹೆಮ್ಮೆಯ ಉಕ್ಕಿನ ಸರದಾರ. ದಾಡ್ ದಾಡ್ ಕುದ್ದಾಡ ಕುದ್ದಾಡ ಜುಮ್ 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 ಜುಮ್.